ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ನಾವು ಬೆಳಗ್ಗೆ ಸುಮಾರು 7:15ಗೆ ಮನೆಯಿಂದ ಹೊರಟಿದ್ದೀವಿ. ಇವತ್ತು ಎಲ್ಲಿ ಹೋಗ್ತೀವಿ ಏನು, ಮಕ್ಕಳ ರಜಾ ಮುಗಿಯೋದ್ರೊಳಗೆ ಎಲ್ಲಾದರೂ ಹೋಗಬೇಕು ಅಂತ ಇತ್ತು. ಸೊ ಅದಕ್ಕೋಸ್ಕರ ಇವತ್ತು ನಾವು ಹೊರಟಿದ್ದೀವಿ. ನೆಕ್ಸ್ಟ್ ಎಲ್ಲ ನೀವು ವ್ಲಾಗ್ ನೋಡ್ತಾ ಹೋದಾಗ ನೋಡ್ಕೊಳ್ಬೋದು.
ಫ್ರೆಂಡ್ಸ್, ಈಗ ನೋಡಿ ನಾವು ಬೆಳಗಿನ ಬ್ರೇಕ್ಫಾಸ್ಟ್ಗೆ ಹೇಳ್ಕೊಂಡು ಇಲ್ಲಿ sirsi ಯಲ್ಲಿ ಆದ್ಯ ಗ್ರ್ಯಾಂಡ್ಗೆ ಬಂದಿದ್ದೀವಿ. ಸೊ ಈಗ ಬ್ರೇಕ್ಫಾಸ್ಟ್ ಮಾಡಿಬಿಟ್ಟು ಇಲ್ಲಿಂದ ನಾವು ಹೊರಡ್ತಾ ಇದ್ದೀವಿ. ಸುಜಯ್ ಅಂತದ್ದು ಸೆಲೆಕ್ಟ್ ಮಾಡ್ರ ಬೇಗ. ದೋಸೆನಾ? ಈಗ ನೋಡಿ, ತಿಂಡಿ ಎಲ್ಲ ಆರ್ಡರ್ ಕೊಟ್ಬಿಟ್ಟು ನಾವು ಕೂತ್ಕೊಂಡಿದೀವಿ, ಬರ್ಬೇಕಷ್ಟೇ. ಈಗ ನೋಡಿ ನಾವು ದಹಿ ವಡ ತಗೊಂಡಿದೀವಿ. ಸೊ ಅದಕ್ಕೆ ಬೂಂದಿ ಕಾಳು ಕೂಡ ಕೊಟ್ಟಿದ್ದಾರೆ. ಹಾಗೆ ಆಯಿಯವರು ನೋಡಿ ಇಲ್ಲಿ ಉಪ್ಪಿಟ್ಟು ತಗೊಂಡಿದ್ದಾರೆ, ರಾಜವ್ರು ಕೂಡ ಉಪ್ಪಿಟ್ಟು ತಗೊಂಡಿದ್ದಾರೆ. ಹಾಗೆ Sujay waiting waiting, Srujan waiting. Next ನೋಡಿ ಸುಜಯ್ ಕೂಡ ದಹಿ ವಡ ತಗೊಂಡ, ಟೇಸ್ಟ್ ಮಾಡಿಬಿಟ್ಟು ತುಂಬಾ ಚೆನ್ನಾಗಿದೆ ಹೇಳ್ಕೊಂಡು ಅವನು ಕೂಡ ಈಗ ದಹಿ ವಡ ತಗೊಂಡಿದ್ದಾನೆ. ಸೃಜನ್ ಮಸಾಲೆ ದೋಸೆ ಹೇಳ್ಬಿಟ್ಟು ಈಗ ವೇಟಿಂಗ್ ಅಲ್ಲಿ ಇದ್ದಾನೆ. ನೋಡಿ ನಾನು ಕೂಡ ದಹಿ ವಡ ತಗೊಂಡಿದ್ದೀನಿ. ಸೃಜನ್ ನೋಡ ಮಸಾಲೆ ದೋಸೆ. ನೆಕ್ಸ್ಟ್ ನೋಡಿ ಯಾವ್ದಿದು ರವಾ ಓನಿಯನ್ ಮಸಾಲೆ ದೋಸೆ ಕೂಡ ತಗೊಂಡಿದ್ದಾರೆ ರಾಜು. ಇದು ಯಾವ್ದಾ? ಚೀಸ್ ಮಸಾಲೆ ದೋಸೆ. ಮಸ್ತ್ ಇದ್ದಲ್ಲ ಒಳ್ಳೆ
Cheese special masala.
Cheese special masala dosa. Next ನೋಡಿ ಸೃಜನ್ ಬನ್ಸ್ ತಗೊಂಡಿದ್ದಾನೆ. ಫುಲ್ ದೊಡ್ಡದಾಗಿದೆ ನೋಡಿ ಫ್ರೆಂಡ್ಸ್.
ಬಟ್ ಬನ್ಸು ಅಷ್ಟೇನು ಚೆನ್ನಾಗಿರಲಿಲ್ಲ, ಸ್ವಲ್ಪ ಹಾರ್ಡ್ ಆಗಿತ್ತು.
ಬನ್ಸ್ ಅಂತ ಫೋರ್ಕಲ್ಲಿ ತಿಂತೀಯನಾ?
ಆ್ಯಕ್ಚುಲಿ ನಾವು ಮನೇಲಿ ಮಾಡೋ ಬನ್ಸೆ ಇನ್ನೂ ಚೆನ್ನಾಗಿತ್ತು ಅಂತ ಹೇಳ್ತಾ ಇದ್ರು ಮಕ್ಕಳು ಮತ್ತು ರಾಜು ಎಲ್ಲ. ಹಾಗೆ ಅದನ್ನು ನಾವು ಆ್ಯಕ್ಚುಲಿ ಹಾಗೆ ಬಿಟ್ವಿ, ತುಂಬ ಹಾರ್ಡ್ ಇತ್ತು. ಹಾಗೆ ಲಾಸ್ಟಲ್ಲಿ ಕಾಫಿನ ಕುಡಿತಾ ಇದ್ದೀವಿ. ಮತ್ತೇನೆಂದರೆ ನೆಕ್ಸ್ಟ್ ಇನ್ನೂ ನಾವು ಎಲ್ಲೆಲ್ಲೆಲ್ಲ ಹೋಗ್ತಾ ಇದ್ದೀವಿ ಹೇಳೋದನ್ನು ನೀವು ನೋಡ್ಬೋದು. ಬೇರೆ ಬೇರೆ ಪ್ಲೇಸ್ಗಳನ್ನು ನೀವು ನೋಡ್ಬೋದು. ಹಾಗೆ ಕಾಫಿ ಎಲ್ಲ ಕುಡಿದ್ಬಿಟ್ಟು ನಾವು ಇಲ್ಲಿಂದ ಹೊರಡ್ತಾ ಇದ್ದೀವಿ. ಹಾಗೆ ನೋಡಿ ಮಕ್ಕಳು ಮತ್ತು ರಾಜು ಇವ್ರದ್ದು ಎಲ್ಲ ಫೈಟಿಂಗ್ ಸ್ಟಾರ್ಟ್ ಆಗಿದೆ. ಸಾಕು ಬನ್ನಿ ಹೋಗೋಣ, ಲೇಟ್ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದೆ ನಾನು. ಹಾಗೆ ಇಲ್ಲಿಂದ ಈಗ ನಾವು ಅಂದರೆ sirsi ಯಿಂದ ಹೊರಟಿದ್ದೀವಿ.
ನಮ್ಮ ಪ್ರವಾಸಕ್ಕೆ ಜಯವಾಗಲಿ.
ಚಂದ ಕಾಣ್ತು, ಚಂದ ಇದ್ದು ಅದು ಇಲ್ಲ ಹೇಳಿ ಹೇಳ್ತಿಲ್ಲ, ಚಲೋನೇ ಇತ್ತು.
ಇದು ಯಲ್ಲಾಪುರ ಅದ, ಯಲ್ಲಾಪುರಕ್ಕೆ ಬಂದು ಮುಟ್ಟದ. ಇನ್ನು ಎಷ್ಟೊತ್ತು ತೋರಿಸ್ತು? 2-2.5 ತಾಸು.
ಎಷ್ಟು ಗಂಟೆ ಈಗ? 9:25.
ಇದು ಓಕ್ರ ಇದ್ರದ್ದು ಬೆಂಡಿದು ಅಡಿಯ ಹೆಂಗಿದ್ದು ನೋಡೋಣ.
ಬಂಡಿದು ಎಷ್ಟು ಚಲೋ ಇದ್ದು ನೋಡಿ. ಫ್ರೈಡ ಬೇಕಡ ನೋಡಿ.
ಭಾರಿ ಮಸ್ತ್ ಇದ್ದ.
ಅದೇ ಚಲೋ ಇದ್ದು.
Veg palm oil, salt, chilli powder, jeera, coriander and added flavour.
ಅಪ್ಪ ಮಾಡಿದ್ದು.
ನಾ ಮಾಡ್ರೆ ಬರ್ತಾ ಮಗ.
Vacuum fried. ಇದೇ ಒಂದು ಚೂರು ಚಲೋ ಇಲ್ಲ. ತಿನ್ನು ಹಾಗೆ ಒಂದು ತಿನ್ನು
ಸುಜಯಿಂದ ಒಂದಷ್ಟು ಫೋಟೋಗ್ರಫಿ ನಡೀತಾ ಇದೆ ಈಗ. ಎಲ್ಲ ಮಧ್ಯದಲ್ಲಿ ಒಂದಿಷ್ಟು ಕಾರ್ ಇಲ್ಲಿ ನಿಲ್ಲಿಸ್ಕೊಂಡು ಸ್ವಲ್ಪ ಎಲ್ಲ ತಿನ್ಕೊಂಡು ಫೋಟೋಗ್ರಫಿ ತೋರ್ಸು ನೋಡೋಣ ಹೆಂಗೆ ಬಂತೋಳಿ. ಸೂಪರ್ ಬಂತು.
ಮಾಡಿದ್ದು ಹೊಸ ಗೋವಾ.
ಹೊರಡಿ ಈಗ ನೆಕ್ಸ್ಟ್ ಅಲ್ಲಿ ಹಳಿಯಾಳ. ಹಳಿಯಾಳ
ನಂಗೆ ಇಲ್ಲಿ ಎಷ್ಟೋ ಸ್ಟಾಪ್ ಮಾಡ್ರು 12 o'clock ತೋರಿಸ್ತು ನೋಡು ರೀಚ್ ಟೈಮ್.
ಹಳಿಯಾಳದಲ್ಲಿ ಎಂತ ನೋಡೋದಿದ್ದು ನೋಡು ಸುಜಯ್.
12:30 बजे तक आ रहा है सर?
हाँ
कंफर्म ना?
हाँ, कंफर्म कंफर्म आ रहा है। मैं ऑन the way हूँ अभी। एक 90 किलोमीटर है यहाँ से, आ रहा हूँ।
ಅಯ್ಯೋ
ठीक है, आ जाए, आ जाए।
हाँ ठीक है, ಓಕೆ.
ओके।
ಸುಜಯ್ ಎಷ್ಟು ಇನ್ನು ಅರ್ಧ ಗಂಟೆನಾ?
ಅಲ್ಲ, ಹಾಂ, ಅರ್ಧ ಗಂಟೆ ಲೆಕ್ಕ.
42 ಕಿಲೋಮೀಟ್ರು. ಟೋಲ್ ಗೇಟ್ ಇದು ಹಿರೇಬಾಗೇವಾಡಿ.
ಹ್ಞೂ
ಎಷ್ಟು? 120.
ಹ್ಞೂ
ಟ್ಯಾಗಿ ದುಡ್ಡು ಹಾಕಿಟ್ಟಿದ್ರು ಆಲ್ರೆಡಿ.
ಹಾಂ, ಹೇಗೆ ಯಾವತ್ತು ತುಂಬ್ಕೊಂಡೇ ಇರ್ತದೆ, ಅವಾಗ ಎಲ್ಲಿ ಹೋಗ್ತಾಳೆ ಗೊತ್ತಾಗ್ತಿಲ್ಲ.
ಅಪ್ಪ ಆಡಿಯನ್ಸ್ ನೋಡ್ತಿದ್ದ.
ಆಗಿದೆ ಇದು.
ಅದು ಸುವರ್ಣ ವಿಧಾನಸೌಧನಾ?
ನಾನು
ಹಾಂ, ಸುವರ್ಣ ವಿಧಾನಸೌಧ.
ಅಲ್ಲ.
ಪಕ್ಕ ವಿಧಾನಸೌಧ ಹಾಗೆ ಮಾಡಿ. ಹಾಂ,
ಅದೇ ಚಲೋ ಇದ್ದು ಅಲ್ಲಿ ಹೋಗ್ತವ ಎಂತ ನಾನು.
ಹೋಗ್ತಿಲ್ಲ ಯಾರೋ ಇದ್ರಲ್ಲಿ ಏನೋ ಇದ್ದಿದ್ದೇನು ಕಾಣ್ತಿಲ್ಲಪ್ಪ. ಗಾಡಿ ಗೀಡಿ ಅಂತೂ ಕಾಣ್ತಿಲ್ಲ.
ಹೋಟ್ಲು ಬಂದು ತಕ್ಕೋದ ರಾಮದೇವ್ ಇಂಟರ್ನ್ಯಾಷನಲ್.
ಹೌದು, ಗೊತ್ತಾಯ್ತು.
ಹಾಂ, ಗೊತ್ತಾಯ್ತು, ಜಸ್ಟ್ 2 ಮಿನಿಟ್ಸ್.
2 minutes ಎಲ್ಲಿದ್ದು ನೋಡ ಸೃಜನ್
Just 850 meters remaining. We have to go straight and then left.
ನೋಡಿ.
ಅಪ್ಪ ಇಲ್ಲಿ ಎಷ್ಟು
ನೋಡಿದ್ವಿ
ಓ
ಫುಡ್ ಇದ್ದಲ್ಲಿ
ಇಲ್ಲೆಲ್ಲ ನಂಗೆ ತಿರ್ಗಾಡ್ಕತಿಂದ ಇದೆ.
ಅಲ್ಲ, ಇಲ್ಲಿ ಫುಲ್ ಎಲ್ಲ ಫುಡ್ ಸ್ಟ್ರೀಟ್
ಅದೇಯ
ಹಾಂ, ಇದೆ ಇಲ್ಲಿ ಇಲ್ಲಿ.
ಸರಿ.
ಹಾಂ, ಇಲ್ಲಿ ಇದರ ಸಂಜೆ ಫುಡ್ ಹಾಕ್ತಾ ಇದೆ ಅಲ್ಲ, HDFC life ಹೇಳಿದ್ದಲ್ಲೇ, ಅದ್ರ ಎದುರುಗಡೆ ಸಂಜೆ ಹಾಕ್ತಾ ಕಾರ್ಟ್ ಎಲ್ಲ ಅಲ್ಲೇ.
ಹಾಂ ಹಾಂ,
ಇದು ರಾಮದೇವ್ ಇಂಟರ್ನ್ಯಾಷನಲ್, ಅದು ಅಲ್ಲಿದ್ದು.
ಫುಡ್ ಸ್ಟ್ರೀಟ್ ಸಂಜೆ ಎಲ್ಲ
ಹೇಳಿದ್ದು
ಅಲ್ಲಿದ್ದಲ್ಲ ಹೋಟೆಲ್ ರಾಮದೇವ್ ಹೇಳಿ ಕಾಣ್ತದೆ,
ಫುಲ್ ಬ್ಯಾಟಿಂಗ್ ಹಂಗಾರೆ.
ಎಲ್ಲ
ಬೋರ್ಡ್ ಕಾಣ್ತದೆ.
ನಾನು ಕಾಣಿಸ್ತಾ ಇಲ್ಲ.
ಹುಡುಕುವ ನೀ ನೋಡೋಣ.
ಇದೆಯಾ?
Hotel Ramdeva International.
Hotel Ramdev.
ಇದು ಹೋಟೆಲ್ ಶಬರಿ.
ಅಲ್ಲ, ಅದು ಎಂತ ಪಂಚವಟಿ ಇದು ಹೇಳಲ್ಲ ಹಿಂಗೆ.
ಅದು ರೆಸ್ಟೋರೆಂಟು. ಅದು ಮಿಥಿಲಾ ಹೇಳೋದು ಬಾರ್ ಆ್ಯಂಡ್ ರೆಸ್ಟೋರೆಂಟು, ಪಂಚವಟಿ ಹೇಳೋದು Pure veg restaurant.
ವೆಜ್.
ಅವರದೇ
ಇವೆಲ್ಲ
ಹಾಂ, ಎಲ್ಲ ಅವ್ರದ್ದೇ.
ರಾಮದೇವ್ ಅವರದೇ.
ಅಲ್ಲ, ಪಂಚವಟಿಯಲ್ಲಿ ಹಸ್ರು ಕುಡ್ಕೊ ಬಂದತ್ತು.
ಮತ್ತು ಪಂಚವಟಿಗೆ.
ಅದೇ ಒಂದು ರೂಪಾಯಿ ಬೆಳಗಿಂದ ಇಷ್ಟೊತ್ತು ಟ್ರಾವೆಲ್ ಮಾಡ್ರೆ ಪಂಚವಟಿಯಲ್ಲೇ ಇದ್ದಾಳತ್ತು.
ಹೌಸ್ ಆಫ್ ಕ್ಯಾಂಡಿ ಹೇಳೋದು ನೋಡು.
ಹಾಂ,
ಅದು ಸ್ವಲ್ಪ ಜಾಪನೀಸ್ ಡಿಮಾಂಡ್ ಮಾಡಿದ್ದೇನೆ ಹೌಸ್ ಆಫ್ ಕ್ಯಾಂಡಿ.
ಮಿಶ್ರ ಪೇಡ ಇದು ಎಲ್ಲದೂ ಇದ್ದು ಇಲ್ಲಿ.
ಕುಂದನೂ ಇತ್ತು.
ನೋಡಿ ಫ್ರೆಂಡ್ಸ್, ನಾವು ಬೆಳಗಾವಿದಲ್ಲಿ ರಾಮದೇವ್ ಇಂಟರ್ನ್ಯಾಷನಲ್ ಹೋಟೆಲ್ನಲ್ಲಿ ಇವತ್ತು ನಾವು ಸ್ಟೇ ಮಾಡ್ತಾ ಇದ್ದೀವಿ. ಸೊ ಇಲ್ಲಿ ಬಂದು ತಲುಪಿದ್ದೀವಿ. ಇನ್ನು ಲಂಚ್ ಇದೆಲ್ಲ ಮಾಡಬೇಕು. ಸೊ ಒಂದ್ಸರಿ ಬ್ಯಾಗೆಲ್ಲ ರೂಮ್ನಲ್ಲಿ ಎಲ್ಲ ಇಟ್ಸ್ಕೊಂಡು ಆಮೇಲೆ ನೋಡೋಣ.
ಈಗ ನೋಡಿ, ರಾಜು ಅವರು ಚೆಕ್ ಇನ್ ಪ್ರೊಸೀಜರ್ ಎಲ್ಲ ಮಾಡ್ತಾ ಇದ್ದಾರೆ ಇಲ್ಲಿ. ಇದು ಒಳಗಡೆ ಎಲ್ಲ ಈ ಥರ ಇದೆ. ಸೊ ಇಲ್ಲೆಲ್ಲ ಪ್ಲಾಂಟ್ಸ್ ಹಾಕೋದಕ್ಕೆ ಅಂತ ಎಲ್ಲ ಅಗ್ದು ಎಲ್ಲ ರೆಡಿ ಮಾಡ್ತಾ ಇದ್ದಾರೆ. ಚಲೋ ಇದ್ದು ರೂಮ್ ಅಲ್ದ. Dressing table, TV, wardrobe, table, ಒಂದು ಸೋಫಾ ಮತ್ತು ಒಂದು ಟೇಬಲ್ ಇದು ಬಂಜಲ್ಲ. ಚಲೋ ಇತ್ತು. ಅಲ್ಲಿ ಅದು ರೂಮು ಇದು
ಹಾಂ,
ಆಜ್ ಇಲ್ಲಿ ಕ್ಲೀನ್ ಮಾಡ್ತಾ ಇದ್ವು.
311.
ಇಲ್ಲ, ಇದು
ಅಲ್ಲಿ ಯಾರಿದ್ದ ಮತ್ತೆ?
311.
ಯಾರು ಇಲ್ಲ, ಓಪನ್ ಇದ್ದು. ಅದೇ ನಾನು ಕೊಟ್ಟಿದ್ದೆ ಇಲ್ಲವ.
ಚಲೋ ಇದ್ದಲ್ಲಿ ಮಸ್ತ್ ಇತ್ತು ಸೋಫಾ ಇದು.
ಇಲ್ಲ, ಅದೇ ಮತ್ತೆ ನಮಗೆ ಒಂದಿನ ಒನ್ ನೈಟ್ ಇತ್ತು.
ಒನ್ ನೈಟ್ ಇರೋದು.
ಆ ರೂಮ್ ಹಿಂಗೆ ಇದ್ದದ.
ಇದು ಎಂತ ಬ್ಯಾಗ್ ಎಲ್ಲ ಜರಿ ಎಲ್ಲ ಅಗಾಳಿ ಹಿಂಗಿತ್ತು ಹಾಕೋದ.
ಹಾಂ,
ಎಷ್ಟು ಮಜಾ ಇದ್ದು.
ಅಲ್ಲ, ಆ ರೂಮ್ ಹಿಂಗೆ ಇತ್ತ.
ಸೇಮ್ ಹಿಂಗೆ ಇತ್ತು ವಾರ್ಡ್ರೋಬು.
ಈಗ ನೋಡಿ, ನಾವು ರೂಮ್ಗೆ ಬಂದಿದ್ದೀವಿ. ಎರಡು ರೂಮನ್ನು ನಾವು ಬುಕ್ ಮಾಡಿದ್ದೀವಿ. ಸೊ ನಾವು 5 ಜನ ಇದ್ದೀವಿ ಅಲ್ವಾ. ಎರಡು ರೂಮ್, ಆ ಕಡೆ ಒಂದು ತೋರಿಸ್ದೆ ಅಲ್ಲ, ಆ ರೂಮು ಮತ್ತು ಇದೊಂದು ರೂಮು.
Hi friends.
Hi friends.
ಚೆನ್ನಾಗಿದೆ ರೂಮ್ ಅಂತೂ. ಈಗ ನೋಡಿದ್ರಿ ನೀವು.
Mummy, यहाँ पे भी थोड़ा शामियाना दिखाओ.
ಪ್ರೈಸ್ ಅಕಾರ್ಡಿಂಗ್ ಡೀಸೆಂಟ್ ಆಗಿದೆ ರೂಮ್ ಫ್ರೆಂಡ್ಸ್. ಈ ಪ್ರೈಸ್ಗೆ ಈ ರೂಮ್ ತುಂಬಾ ಚೆನ್ನಾಗಿದೆ.
ಪ್ರೈಸ್ ಅಕಾರ್ಡಿಂಗ್ ನನಗೆ ರೂಮ್ ಇಷ್ಟ ಆಯ್ತು. ತುಂಬಾ ದೊಡ್ಡಕ್ಕಿದೆ, ಅಂದ್ರೆ ರೂಮ್ ಚಲೋ ಇದೆ. Like, according to the price, it's decent.
ಆಮೇಲೆ ನಾವು ಲಂಚ್ ಮಾಡೋದಕ್ಕೆ ಅಂತ ಹೊರಗಡೆ ಹೋದ್ವಿ. ಎಲ್ಲಿ ಹೋದ್ವಿ ಏನು ಹೇಳೋದನ್ನೆಲ್ಲ ನೆಕ್ಸ್ಟ್ ನಾವು ಇನ್ನೂ ಎಲ್ಲೆಲ್ಲೆಲ್ಲ ಟೂರ್ ಮಾಡಿದ್ವಿ ಹೇಳೋದನ್ನು ನೆಕ್ಸ್ಟ್ ಬರುವಂಥ ವೀಡಿಯೋಗಳಲ್ಲಿ ನೋಡ್ಕೊಳ್ಬೋದು. ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಅಥವಾ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you for.